ಇಂದು ಶಿವಮೊಗ್ಗದ ಸರ್ಕಾರಿ ನೌಕರರ ಭವನದಲ್ಲಿ ಲವ್ ಜಿಹಾದ್ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದ್ದ ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ಗೆ ಜಯನಗರ ಪೊಲೀಸರು ನೋಟಿಸ್ ನೀಡಿದ್ದಾರೆ. ಅಲ್ಲದೆ ಶಿವಮೊಗ್ಗ ಎಂಟ್ರಿ ಆಗೋದಕ್ಕೆ ಬ್ರೇಕ್ ಹಾಕಿದ್ದಾರೆ. ಹೊನ್ನಾಳಿ ರಸ್ತೆ ಚೌಡೇಶ್ವರಿ ದೇವಾಲಯದ ಬಳಿ ತಡೆ ಹಿಡಿದು ಜಯನಗರ ಪೊಲೀಸರು ನಗರಕ್ಕೆ ಪ್ರವೇಶಿಸದಂತೆ ವಶಕ್ಕೆ ಪಡೆಯಲು ಮುಂದಾಗಿದ್ರು. ಈ ವೇಳೆ ಪೊಲೀಸರಿಗೂ ಮುತಾಲಿಕ್ ಹಾಗೂ ಹಿಂದೂ ಸಂಘಟನೆಯವರ ನಡುವೆ ಬಿರುಸಿನ ಮಾತುಗಳು ನಡೆದವು.
ಅದಲ್ಲ, ಅದು ಈಗ ಪ್ರೆಸೆಂಟ್ ಮಾಡ್ತಿರೋದು.
ಸ್ಥಳಕ್ಕೆ ಶಾಸಕ ಚನ್ನಬಸಪ್ಪ ಸಹ ಬಂದ್ರು. ಬಂಧಿಸಲು ಮುಂದಾದ ಪೊಲೀಸರಿಗೆ ನೋಟಿಸ್ ನೀಡದೆ ಬಂಧಿಸೋದು ಹೇಗೆ ಅಂತ ಮುತಾಲಿಕ್ ಪ್ರಶ್ನಿಸಿದ್ರು. ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆಯವರ ಆದೇಶದ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಶಿವಮೊಗ್ಗ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಲವ್ ಜಿಹಾದ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಬೇಕಾಗಿತ್ತು. ಇದು ಒಳಾಂಗಣ ಸಭಾಂಗಣದಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಆದ್ರೂ ಸಹ ಇಲಾಖೆ ಉದ್ದೇಶಪೂರ್ವಕವಾಗಿ ತಡೆ ಹಿಡಿಯಲಾಗ್ತಾ ಇದೆ. ಕಾಂಗ್ರೆಸ್ನ ದುರಾಡಳಿತ ಎದ್ದು ಕಾಣ್ತಾ ಇದೆ. ತಾಲಿಬಾನಿ ಸರ್ಕಾರ ಕಾಣಿಸ್ತಾ ಇದೆ, ಇಲ್ಲಿ ನಡೆಸಲಾಗ್ತಿದೆ ಎಂದು ಕಿಡಿಕಾರಿದ್ರು. ಬಳಿಕ ಎನ್ಆರ್ಪುರ ಮಾರ್ಗವಾಗಿ ಚಿಕ್ಕಮಗಳೂರು ಕಡೆಗೆ ಪ್ರಮೋದ್ ಮುತಾಲಿಕ್ ಪ್ರಯಾಣ ಬೆಳೆಸಿದ್ರು.
ಏನು ಆದೇಶ ಇದೆಯಾ? ಏನಿದೆ ಇದು?
ಮಹೇಶ ಹಿಂದೆ ಬರ್ರೋ, ಹಿಂದೆ ಬರೋ.
ಹಾಕಿ ನೀವು ಇರಿ ಅಂತ ಅನ್ನುವಂತ ಹಿನ್ನೆಲೆಯಲ್ಲಿ ನಾನು ಊಟ ಮಾಡ್ತಾ ಇದ್ದೆ.
ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ.
ಒಂದೇ ಒಂದು ಉದಾಹರಣೆ ಹೇಳಬೇಕು, ಬ್ಯಾನ್ ಮಾಡಿದವರು ನೀವು. ಸೊ ಈ ರೀತಿಯ
ಭಾರತ್ ಮಾತಾ ಕಿ.
ಬ್ಯಾನ್ ಮಾಡ್ತಾರೆ. ಅದು ಶಿವಮೊಗ್ಗ ನಗರದಲ್ಲಿ ಎಂಟರ್ ಆಗಿದ್ದೀನಿ, ನಾನು ಪ್ರವೇಶ ಮಾಡಿದ್ದೇನೆ. ಈ ರೀತಿಯ ಅಂಧಾಧುಂಧ ಕಾನೂನವನ್ನ ಇವ್ರು ಹೇಗೆ ಬೇಕಾದಾಗ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಬ್ಯಾನ್ ಮಾಡೋದಾದ್ರೆ ಮೊದಲೇ ನೋಟಿಸ್ ಕೊಡ್ಬೇಕು ನನಗೆ. ಸೊ ಬ್ಯಾನ್ ಮಾಡ ಬ್ಯಾನ್ ಮಾಡುವಂತ ಪ್ರಮೇಯನೇ ಇಲ್ಲ. ಶಿವಮೊಗ್ಗದಲ್ಲಿ ಏನೂ ಗಲಭೆ, ಗಲಾಟೆ, ಗೊಂದಲ ಏನೂ ಇಲ್ಲ. ಮತ್ತು ನಾವೇನು ಇಲ್ಲಿ ಸಭೆ ಮಾಡ್ತಾ ಇಲ್ಲ, ರ್ಯಾಲಿ ಮಾಡ್ತಾ ಇಲ್ಲ. ಇಲ್ಲಿ ಮಾಡ್ತಾ ಇರೋದು ಇಂಡೋರ್ ಕಾರ್ಯಕ್ರಮ, ಒಳ ಒಳಾಂಗಣದಲ್ಲಿ ಇರುವಂತಹ ಒಂದು ಕಾರ್ಯಕ್ರಮ ಇದು. ಒಳಾಂಗಣದ ಕಾರ್ಯಕ್ರಮ ಬ್ಯಾನ್ ಮಾಡಕ್ ಆಗೋದೇ ಇಲ್ಲ. ಕಾನೂನು ಬಾಹಿರ ಇದು, ಸಂವಿಧಾನ ಬಾಹಿರ ಇದು. ಡಾಕ್ಟರ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ರು ನೀವು, ಅದು ಯಾರೇ ಇರ್ಲಿ. ಅಲ್ಲಿ ರಾಗಿಗುಡ್ಡದಲ್ಲಿ ನಡೆದಂತಹ ಘಟನೆ ಎಂಥ ಭಯಾನಕ ಆಗಿದೆ, ಅಂತವ್ರ ಮೇಲೆ ಕ್ರಮ ಇಲ್ಲ ಇವ್ರದ್ದು. ಇವತ್ತು ಶಾಂತ ರೀತಿಯಿಂದ, ಸಮಾಧಾನದಿಂದ, ಯಾವುದೇ ಗದ್ದಲ ಗೊಂದಲ ಇಲ್ಲದೆ ನಾವೊಂದು ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಮಾಡೋಕೆ ನಮಗೆ ಬ್ಯಾನ್ ಮಾಡ್ತಾರೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಕಾಂಗ್ರೆಸ್ ಸರ್ಕಾರ ತಾಲಿಬಾನ್ ಸರ್ಕಾರ ಇದು, ಹಿಂದೂ ವಿರೋಧಿ ಸರ್ಕಾರ ಇದು. ಈ ರೀತಿಯ ಡಿ ಸಿ ಎಂ ಮೂಲಕ, ಪೊಲೀಸ್ ಇಲಾಖೆ ಮೂಲಕ ಶಾಂತಿಯನ್ನ ಕದಡುವಂತ ಪ್ರಚೋದನೆ ಕೊಡ್ತಾ ಇದ್ರು ನೀವು, ಗಲಾಟೆ ಗಲಭೆಗೆ ಪ್ರಚೋದನೆ ಕೊಡ್ತಾ ಇದ್ರು ನೀವು. ಸೊ ವಿಚಾರ ಹೇಳಿದ ನಂತರ ನನ್ನ ವಿಚಾರದಲ್ಲಿ ಏನಾದ್ರೂ ಕಾನೂನು ಬಾಹಿರಿದ್ರೆ ನನಗೆ ಒಳಹಾಕಿ ನೀವು. ನಮ್ಮೆಲ್ಲ ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ರಸ್ತೆ ಮೇಲೆ ನಿಲ್ಲಿಸಿ ನನಗೆ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ, ಶಾರೀರಿಕ ಹಿಂಸೆ ಕೊಟ್ಟಿದ್ದಾರೆ, ಆರ್ಥಿಕ ಹಿಂಸೆ ಕೊಟ್ಟಿದ್ದಾರೆ. ಇಲ್ಲಿ ತನಕ ಬರ ಬರಕ್ಕೇನ್ ಪುಕ್ಕಟೇನಾ? ನಾವು ಭಿಕ್ಷೆ ಬೇಡ್ಕೊಂಡು ನಾವು ಸಂಘಟನೆ ಕಟ್ತಾ ಇದೀವ್ರಿ. ಎಲ್ಲರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ. ಇವತ್ತು ಲವ್ ಜಿಹಾದ್ ಅನ್ನುವಂಥದ್ದು ಬಹಳ ಭಯಾನಕವಾಗಿ ಬೆಳೀತಾ ಇದೆ. ಹದಿಮೂ ಒಂದೇ ವರ್ಷದಲ್ಲಿ ಹದಿಮೂರು ಲಕ್ಷ ಹದಿಮೂರು ಸಾವಿರ ಹುಡುಗಿಯರ ಆ ಕೇಸ್ ಆಗಿದೆ. ಸೊ ಅಂತ ಭಯಾನಕವಾದಂತ ಇವತ್ತು ಸ್ಥಿತಿಯಲ್ಲಿ ಇರುವಂತಹ ಸಮಯದಲ್ಲಿ ಸುರಕ್ಷತೆ ಮಾಡೋಗೋಸ್ಕರ, ಜಾಗೃತಿ ಮೂಡಿಸೋಗೋಸ್ಕರ, ಮಹಿಳೆಯರು ಸುರಕ್ಷತೆ, ಮಹಿಳೆಯರಿಗೆ ಜಾಗೃತಿ, ಲವ್ ಜಿಹಾದ್ ಅನ್ನುವಂತ ಭಯಾನಕವಾದಂತ ಒಂದು ವೈರಸ್ ಅದನ್ನು ತಡೆಯೋಗೋಸ್ಕರ ನಾವು ಜಾಗೃತಿ ಮಾಡಬಾರ್ದ?
ಏನ್ ಏನ್ ಸ್ವಾತಂತ್ರ್ಯ ಇದು? ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಅಂತ ಅನ್ನುವಂಥದ್ದು ಕೊಟ್ಟದ್ದು ಕೂಡ ಕಸ್ಕೊಳ್ತೀರಿ ಅಂತಂದ್ರೆ, ಸೊ ಇದನ್ನು ಇದನ್ನು ಒಪ್ಪೋದಲ್ಲ. ಇದೇ ರಸ್ತೆ ಮೇಲೆ ಪುಸ್ತಕವನ್ನ ಆ ಸನ್ಮಾನ್ಯ ಶ್ರೀ ಚನ್ನಬಸಪ್ಪನವರು ಅವರ ಹಸ್ತೆ ರಸ್ತೆ ಮೇಲೆ ಬಿಡುಗಡೆ ಮಾಡ್ತಾ ಇದೀವಿ. ಇದು ಇದು ನಿಮಗೆ ಅವಮಾನ ಅಂತ ಅನ್ನೋದನ್ನ ನೆನಪಿಟ್ಕೊಡ್ರಿ, ಅಪಮಾನ ಅಂತ ಅನ್ನೋದು ನೆನಪಿಟ್ಕೊಡ್ರಿ. ನಾವು ಏನೋ ಹೇಳಿದ ಕೂಡಲೇ ನಿಮಗೆ ನೀವು ಬಹಳ ಸಿಟ್ಟು ಬಂದ್ಬಿಡುತ್ತೆ. ನೀವು ಮಾಡಿದ ಅಪಮಾನ ಎಷ್ಟು ರೀತಿಯ ಇಲ್ಲಿ ಐವತ್ತು ವರ್ಷ ಆಯ್ತು ಮನೆ ಬಿಟ್ಟು ನಾನು ಒಂದು ಪೈಸಾ ಗಳಿಸಿಲ್ಲ, ಒಂದು ಒಂದು ಇಂಚು ನನ್ನ ಭೂಮಿ ಇಲ್ಲ. ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ ನಾನು. ಸೊ ನನ್ನಂಥವನ್ನ ತಡಿತೀರಂತಂದ್ರೆ ಇನ್ನು ಟೆರರಿಸ್ಟ್ಗಳನ್ನು ಯಾವ ರೀತಿ ನಡ್ಸ್ಕೊಳ್ತಾ ಇದ್ದೀರಿ, ಏನೇನು ಅಂತ ಅನ್ನೋದು ಜಗತ್ತು ನೋಡ್ತಾ ಇದೆ. ಸೊ ಈ ಈ ರೀತಿಯ ಮಾನಸಿಕತೆ ಕಾಂಗ್ರೆಸ್ ಸರ್ಕಾರದ್ದು ಸರಿಯಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ನೀಚ ನಿರ್ಲಜ್ಜ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದು ಹೇಳಿ ಪುಸ್ತಕವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ.
Wide wide wide.
ನಮಸ್ಕಾರ. ಇವತ್ ನಾನು ಹುಬ್ಬಳ್ಳಿಯಿಂದ ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಶಿವಮೊಗ್ಗ ಪ್ರಾರಂಭದಲ್ಲೇ ಪೊಲೀಸರು ನನ್ನನ್ನು ತಡೆದಿದ್ದಾರೆ. ಅವ್ರು ಹೇಳೋ ಪ್ರಕಾರ ಡಿ ಸಿ ನನಗೆ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿ. ಅಂದ್ರೆ ಶಿವಮೊಗ್ಗ ಎಂಟರ್ ಆದ ಕೂಡಲೇ ಬ್ಯಾನ್ ಮಾಡಿದ್ದಾರೆ ಇವರು. ಒಂದು. ಎರಡನೇದು, ಇಂಡೋರ್ ಕಾರ್ಯಕ್ರಮ, ಒಳಾಂಗಣದಲ್ಲಿ ಕಾರ್ಯಕ್ರಮ ಇರೋದು, ಒಳಾಂಗಣದಲ್ಲಿ ಬ್ಯಾನ್ ಮಾಡಕ್ ಸಾಧ್ಯನೇ ಇಲ್ಲ. ಸೊ ಮತ್ ಇದು ಎರಡನೇದು. ಇನ್ನು ಮೂರನೇದು, ಪ್ರೆಸ್ ಮೀಟ್ ಇದೆ, ಪ್ರೆಸ್ನವ್ರು ಬರ್ತಾ ಇದ್ದಾರೆ ಮತ್ತು ಜೊತೆಗೆ ಲವ್ ಜಿಹಾದ್ ಅನ್ನುವಂತ ಪುಸ್ತಕವನ್ನ ಬಿಡುಗಡೆ ಬಿಡುಗಡೆ ಕಾರ್ಯಕ್ರಮ ಇದೆ. ರ್ಯಾಲಿ ಇಲ್ಲ, ಸಭೆ ಇಲ್ಲ, ನನ್ನ ಮೇಲೆ ಯಾವುದು ಕೇಸ್ ಇಲ್ಲ ಇಲ್ಲಿ. ಸೊ ಇದು ವ್ಯವಸ್ಥಿತವಾದಂತ ತಾಲಿಬಾನ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಹಿಂದೂ ವಿರೋಧಿ ಸರ್ಕಾರ ಇದು. ಯಾವ ರೀತಿ ಏನ್ ಏನ್ ಮಾಡ್ತಾ ಇದ್ರು ನಾವು? ಈ ರೀತಿ ಆದ್ರೆ ಕಾಂಗ್ರೆಸ್ನವರು ಹುಡುಕಿ ಹುಡುಕಿ ಹೊಡಿಬೇಕಾಗತ್ತೆ ಅಂತ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಾನು. ಏನ್ ಮಾಡ್ತಾ ಇದ್ದಾರೆ? ನನ್ ನನ್ನ ಅಪರಾಧ ಏನ್, ನನ್ನ ತಪ್ಪೇನು? ಕಾನೂನು ಏನ್ ಹೇಳುತ್ತೆ? ಡಿ ಸಿ ಅವರಿಗೆ ಕಾನೂನು ಗೊತ್ತಿಲ್ವಾ? ಸೊ ಈ ರೀತಿಯ ರಸ್ತೆ ಮೇಲೆ ಅದು ಕೂಡ ಎಂಟರ್ ಆಗಿದ್ದೇನೆ, ಈಗ ಶಿವಮೊಗ್ಗ ಎಂಟರ್ ಆಗಿದ್ದೇನೆ. ಇಲ್ಲಿ ಬಂದು ಕೂಡಲೇ ನೀವು ನೋಟಿಸ್ ಕೊಡೋದಾ? ಶಾರೀರಿಕ, ಮಾನಸಿಕ, ಆರ್ಥಿಕವಾಗಿ ನನಗೆ ಹಿಂಸೆ ಕೊಡ್ತಾ ಇದ್ದಾರೆ ಇವರು. ಸೊ ಇದಕ್ಕೆ ಇದಕ್ಕೆ ನಾನು ಒಪ್ಪೋದಲ್ಲ. ನಾನು ನನಗೆ ಮುಂಚೆನೆ ಕೊಟ್ಟಿದ್ರೆ ನಾನು ಕೋರ್ಟ್ಗಾದ್ರೂ ಹೋಗಿ ಇವ್ರು ಇವ್ರ ಮುಖಕ್ಕೆ ಹೊಡಿ ಹೊಡಿತಿದ್ದೆ ಇವ್ರಿಗೆ. ಅದನ್ನು ಮಾಡಕ್ ಕೊಡ್ತಾ ಇಲ್ಲ ಇವರು. ಸೊ ದಾದಾಗಿರಿ ಮಾಡ್ತಾ ಇದ್ದಾರೆ. ಈ ರೀತಿಯ ವ್ಯವಸ್ಥೆ ಸರಿಯಲ್ಲ. ಡಾಕ್ಟರ್ ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ, ನ್ಯಾಯಾಲಯ ನ್ಯಾಯ.